ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಅವರಿಗೆ ನಮ್ಮ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿದೆಯೋ ಇಲ್ಲವೋ, ಹಿಸ್ಟ್ರಿ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ. ಯತ್ನಾಳ್ ಅವರೇ, ತಾವು ಮೇ ಬಿ ಸಾಲಿ ಕಲ್ತಿರೋ ಇಲ್ಲೋ ಗೊತ್ತಿಲ್ಲ ನನಗೆ. ಮಂತ್ರಿ ಆದ್ಮ್ಯಾಗ ನೀವೇನಾರ ಡಿಗ್ರಿ ಏನಾರ ತೊಗೊಂಡಿರ್ಬೇಕು. ಹಿಂದೂ ಮುಸ್ಲಿಮರ ಮಧ್ಯೆ ಜಗಳ ಹಚ್ಚಿ ರಕ್ತ ನೀವು ನೋಡ್ಬೇಕಂತ ಕುಂತೀರಿ. ಇದ್ರಾಗ ಹೋಗೋದು ಅಮಾಯಕರದು, ದೀನ ಇದು ನಮ್ಮ ದಲಿತರದು, ಮುಸಲ್ಮಾನ್ ಬಾಂಧವರದು, ಹಿಂದೂ ಬಾಂಧವರದು, ನಿಮ್ದೇನ್ ಹೋಗ್ತದ? ನೀವು ಮಾತಾಡ್ತೀರಿ, ಹೋಗ್ಬಿಡ್ತೀರಿ. ಅವರು ಹುಲಿನ ಯಾ- ಕೊಂದಿದ್ದಕ್ಕ ಶೇರೆ ಮೈಸೂರು ಅಂತಾರ ಅವ್ರಿಗೆ. ನಿಮ್ಗೆ ಯಾಕೆ ಕಾರಣಕ್ಕಂತಾರೋ ಅದು ನನಗೆ ಗೊತ್ತಿಲ್ಲ. ಇದು ಎರಡ್ ಸಾವಿರದ ಹತ್ತರಿಂದ ಹದಿಮೂರು ತನಕ ಜೆ ಡಿ ಎಸ್ನಾಗ ಇದ್ರಲ್ಲಿ ನೀವು ಅವಾಗ ಅವಾಗ ನೀವು ಟಿಪ್ಪು ಜಯಂತಿ ಆಚ ಆಚರಣೆ ಮಾಡಲಿಲ್ಲ. ಅವಾಗ ಟಿಪ್ಪುವಿನ ಕಿರೀಟವನ್ನು ನೀವು ತಲೆ ಮ್ಯಾಗ ಇಟ್ಕೊಲಿಲ್ಲನ? ಅವಾಗ ಖಡ್ಗ ಹಿಡಿಲಿಲ್ಲ? ಮುಸ್ಲಿಮರ ಹಬ್ಬಗಳಲ್ಲಿ ಮುಸ್ಲಿಮರ ಟೊಪಿಗೆ ಹಾಕೊಂಡು ಬಿರಿಯಾನಿ ತಿಂದಿದ್ದು ಮರ್ತಿರನ? ಕರ್ನಾಟಕದಲ್ಲಿ ಶಾಂತಿಯನ್ನು ಬಯಸಾಕುಂತೀವಿ ನಾವು. ನಿಮ್ಮ ಬಚ್ಚಲ ಬಾಯಿಲಿಂತ ಬರುವಂತಹ ಶಬ್ದಗಳು ನಿಮ್ಕಿಂತ ದುಪ್ಪಟ್ಟು ಬರ್ತಾವ, ಆದ್ರೆ ನಮ್ಮ ಸಂಸ್ಕೃತಿ ಅದು ನಮಗೆ ಕರ್ಸ ಕಲ್ಸಲ್ಲ.
ಇವರಿಗೆ ಬಸವನಗೌಡ ಯತ್ನಾಳ್ ಅಂದ್ರೆ ಸರಿಯಲ್ಲ, ಬಚ್ಚಲ್ಬಾಯಿ ಬಸವನಗೌಡ ಯತ್ನಾಳ್ ಅಂತ ಹೇಳ್ಬೇಕು ಇವರಿಗೆ.
ನಾನು ಸಮಸ್ತ ಕರ್ನಾಟಕದ ಬಾಂಧವರಿಗೆ ನಮಸ್ಕಾರ, ಅಸ್ಸಲಾಂ ಅಲೈಕುಂ. ನಾನು ನಾಸಿರ್ ಅಹಮದ್ ಹಣಗಿ, ಅಮ್ಮನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ. ನಮ್ಮ ಆ, ಗೌರವಾಧ್ಯಕ್ಷರು ಹೇಳಿದ ಹಾಗೆ ಬಿಜಾಪುರದ ಶಾಸಕ ಬಸನಗೌಡ ಯತ್ನಾಳ್ ನಮ್ಮ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅವರ ಬಗ್ಗೆ ಮುಧೋಳದಲ್ಲಿ ಅವಹೇಳನಕಾರಿಯಾಗಿ ಭಾಷಣ ಮಾಡಿ, ಅವರಿಗೆ ಬೈದು, ಅವರ ಗೌರವಕ್ಕೆ ಧಕ್ಕೆಯನ್ನು ಉಂಟು ಮಾಡಿ ಮುಸ್ಲಿಂ ಬಾಂಧವರ ಭಾವನೆಯೊಂದಿಗೆ ಆಟವಾಡುತ್ತಿದ್ದಾನೆ. ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಅವರಿಗೆ ನಮ್ಮ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿದೆಯೋ ಇಲ್ಲವೋ, ಹಿಸ್ಟ್ರಿ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ.
ಆ, ಹಜರತ್ ಟಿಪ್ಪು ಸುಲ್ತಾನ್ರವರು ಹದಿನೇಳನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಪ್ರ ಪ್ರಥಮ ಬಾರಿಗೆ ರಾಕೆಟ್ನಿಂದ ಯುದ್ಧ ಮಾಡಿದಂಥ ಪ್ರಥಮ ವ್ಯಕ್ತಿ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ರೇಷ್ಮೆ ಬೆಳೆಯನ್ನು ನಮ್ಮ ಭಾರತಕ್ಕೆ ಪರಿಚಯಿಸಿದ ಏಕೈಕ ವ್ಯಕ್ತಿ. ಇಷ್ಟೆಲ್ಲ ಅವರು ಕೊಡುಗೆಗಳು ಇದ್ದು ಅವರ ಬಗ್ಗೆ ಏನೂ ತಿಳಿಯದೆ, ಏನೂ ಅರಿಯದೆ ಈ ತಾವು ಸ ಯತ್ನಾಳ್ ಅವರೇ, ತಾವು ಮೇ ಬಿ ಸಾಲಿ ಕಲ್ತಿರೋ ಇಲ್ಲೋ ಗೊತ್ತಿಲ್ಲ ನನ್ಗನ್ಸುತ್ತ. ಮಂತ್ರಿ ಆದ್ಮ್ಯಾಗ ನೀವೇನ್ರ ಡಿಗ್ರಿ ಏನ್ರ ತೊಗೊಂಡಿರ್ಬೇಕು. ಹಿಸ್ಟ್ರಿ ಗೊತ್ತಿದ್ರ ನೀವು ಆ ತರ ಮುಧೋಳದಲ್ಲಿ ನಮ್ಮ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಹಂಗ ಮಾತಾಡ್ತಿದ್ದಿಲ್ಲ ಫಸ್ಟ್ ಆಫ್ ಆಲ್. ಯಾಕಂದ್ರ ಹಿಸ್ಟ್ರಿ ಓದಿದ್ರ ನೀವು ಗೊತ್ತಾಗತ್ತ. ನೀವು ಅನೇಕ ಕಡೆ ಪ್ರವಾಸ ಮಾಡಿದ್ದೀರಿ, ಪ್ರವಾಸಕ್ಕೆ ಹೋಗಿದ್ದೀರಿ, ಕರ್ನಾಟಕ ತುಂಬಾ ಅಡ್ಡಾಡಿದ್ದೀರಿ. ನಿಮಗ ಹಿಂದೂ ಹುಲಿನೂ ಅಂತಾರ. ನಮ್ಮ ಮೈಸೂರು ಹುಲಿ ನಾವ್ ಯಾಕಂತೀವಿ ಅಂದ್ರ, ನಮ್ಮ ಟಿಪ್ಪು ಸುಲ್ತಾನ್ ಅವರು ಏನದಾರಲ್ಲ, ಇವರು ಬೇಟೆ ಆಡಲು ಕಾಡಿಗೆ ಹೋದಾಗ ಇವ್ರ ಮ್ಯಾಗ ಒಂದು ಹುಲಿ ಬಂದು ಅಟ್ಯಾಕ್ ಮಾಡುತ್ತೆ ಇವ್ರ ಮ್ಯಾಗ. ಅವ್ರಾಗ ಇವ್ರ ಕಡೆ ಬಂದೂಕ್ ಇರುತ್ತ, ಆ ಬಂದೂಕ್ ಇವ್ರದ್ದು ವರ್ಕ್ ಮಾಡಲ್ಲ. ಆ ಟೈಮ್ನ್ಯಾಗ ಇವ್ರ ಚಾಕು ತಗೊಂಡು ತಮ್ಮ ಹತ್ರ ಕಟಾರಿ ತಗೊಂಡು ಆ ಹುಲಿ ಬಾಯಿನ ಅಗಿತಾರ, ಅದರ ರಕ್ತ ಸೀರ್ತಾರ. ಆದ್ರೆ ನೀವೇನ್ ಮಾಡಕ್ ಕುಂತೀರಂದ್ರ ಇವತ್ತ ನೀವು ಹುಂದಿ ಹುಲಿ ಅನ್ಸ್ಕೊಂಡು ಹಿಂದೂ ಮುಸ್ಲಿಮರ ಮಧ್ಯೆ ಜಗಳ ಹಚ್ಚಿ ಆ, ರಕ್ತದ ರಕ್ತಪಾತವನ್ನು ಮಾಡ್ಸಾಕ್ ಕುಂತೀರಿ. ರಕ್ತ ನೀವು ನೋಡ್ಬೇಕಂತ ಕುಂತೀರಿ. ಇದ್ರಾಗ ಹೋಗೋದು ಅಮಾಯಕರದ ದೀನ, ಇದು ನಮ್ಮ ದಲಿತರದು, ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವ್ರದು, ನಿಮ್ದೇನ್ ಹೋಗ್ತದ? ನೀವು ಮಾತಾಡ್ತೀರಿ ಹೋಗ್ಬಿಡ್ತೀರಿ, ಮುಧೋಳ ಮಾತಾಡ್ತೀರಿ ನೀವು ಹೋಗ್ಬಿಡ್ತೀರಿ. ಅಲ್ಲಿರುವಂತ ಕೋಮು ಸಾಮರಸ್ಯವನ್ನು ತಾವು ಕೆದಡುವಂತ ಕೆಲಸ ಮಾಡಕ್ ಕುಂತೀರಿ. ಅದಕ್ ಅವರು ಹುಲಿನ ಕೊಂದಿದ್ದಕ್ಕ ಶೇರೆ ಮೈಸೂರ್ ಅಂತಾರ ಅವ್ರಿಗೆ. ನಿಮ್ಗೆ ಯಾಕೆ ಕಾರಣಕ್ಕಂತಾರೋ ಅದು ನನಗೆ ಗೊತ್ತಿಲ್ಲ. ಹಾ, ಅದು ಒಂದಾತು. ತಾವು ಇಷ್ಟೆಲ್ಲ ಅಡ್ಡಾಡ್ತೀರಿ. ತಾವು ಮೊನ್ನೊಂದು ನಾವು ವಿಡಿಯೋ ನೋಡಿದೆ. ಆ ವಿಡಿಯೋನ್ಯಾಗ ನೀವು ಅಂದ್ರಿ, ನಾನು ಮೋದಿಯವರ ನಾಯಿ, ನಾನು ಅವ್ರ ನಾಯಿ, ಇವ್ರ ನಾಯಿ. ಅದಕ್ಕೆ ನನ್ಗೆ ಯಾಕ ಮನ್ಸಿಗೆ ಭಾಳ ಕೆಟ್ಟ ಅನ್ಸಿತ್ತದು. ಮೋಸ್ಟ್ಲಿ ಅದು ನಾಯಿ ಜಾತಿಗೆ ಕೇಳ್ಸೋಣ ಕೆಪಾಸಿಟಿ ಇದ್ರ ಅದಕ್ಕೂ ನಾಚಿಕೆ ಬರ್ತಿತ್ತನ. ಯಾಕಂದ್ರ ತಮ್ದು ನಾನು ಹಿಸ್ಟ್ರಿ ನೋಡಿದೆ. ತಮ್ಮ ಬಗ್ಗೆ ವಿಚಾರ ಮಾಡಿದಾಗ ನೀವು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಾಗ ಬಿಜೆಪಿ ಸೇರ್ಪಡೆ ಆಗ್ತೀರ ನೀವು.
ಹಾ ಸೇರ್ಪಡೆ ಆದ್ಮ್ಯಾಗ ಎರಡ್ ಸಾವಿರ ಹತ್ತಾಗ ಏನೈತಿ, ನೀವು ಅಲ್ಲಿಂತ್ರ ಉಚ್ಚಾಟನೆಯಾಗಿ ಜೆ ಡಿ ಎಸ್ ಸೇರ್ತೀರಿ. ಎರಡ್ ಸಾವಿರ ಹದಿಮೂರು ಎರಡ್ ಸಾವಿರ ಹದಿಮೂರಾಗ ಜೆ ಡಿ ಎಸ್ ಲಿಂತ್ರ ಎಲೆಕ್ಷನ್ ನಿಂದಿರ್ತೀರಿ, ಬಿಜಾಪುರ ಕ್ಷೇತ್ರಲಿಂತ್ರ. ಅಲ್ಲಿ ಸೋಲ್ತೀರಿ ನೀವು. ಅಲ್ಲಿ ಸೋತಾದ್ಮ್ಯಾಗ ಮತ್ತೇನ್ ಮಾಡಿದ್ರಿ ನೀವು? ಹದ ಹದಿಮೂರರಾಗ ಬಿಜೆಪಿ ಮತ್ತೆ ಸೇರ್ಪಡೆ ಆಗ್ತೀರಿ. ಸೇರ್ಪಡೆ ಆಗಿ ಮತ್ತೆ ಎರಡು ವರ್ಷ ಇರ್ತೀರಿ, ಹದಿನೈದು ಎರಡ್ ಸಾವಿರ ಹದಿನೈದು ಇರ್ತಾನ. ಅವಾಗ ನೀವು ಇದ್ಕೊಂಡು ಪಕ್ಷದ ಮ್ಯಾಗ ಪಕ್ಷ ಆ ಪಕ್ಷ ನೀವು ಅಂದ್ರಲ್ಲ, ನಾ ಪಕ್ಷದ ನಾಯಿ ಅಂತ ಹೇಳಿ, ಬಿಜೆಪಿ ಪಕ್ಷದ ನಾಯಿ ಅಂತಂದ ನೀವ ಅಂದಿರಿ, ನಾವ್ ಅಂದ್ರ ಅಂದಿಲ್ಲ, ನೀವ ಅಂದಿರೋದು. ಇಷ್ಟೆಲ್ಲ ಅಂದ್ಮ್ಯಾಗ ಆ ಪಕ್ಷನ ನಿಮ್ಗೆ ಆರು ವರ್ಷ ಉಚ್ಚಾಟನೆ ಮಾಡುತ್ತ ಎರಡ್ ಸಾವಿರ ಹದಿನೈದರಾಗ. ಇದು ನಾ ಹೇಳಕ್ ಕುಂತಿಲ್ಲ, ಇದು ನನ್ನ ಕಡೆ ಡಾಟಾ ಇಟ್ಕೊಂಡು ಹೇಳಕ್ ಕುಂತೀನಿ, ಸತ್ಯವಾದ ಮಾತು ಹೇಳಕ್ ಕುಂತೀನಿ ನಾನು ನಿಮ್ಗ. ಆಮೇಲೆ ಮತ್ ನಿಮ್ಗೆ ಏನ್ ಮಾಡ್ತಾರೆ, ಎರಡ್ ಸಾವಿರ ಹದಿನೆಂಟರಾಗ ಮೂರ್ ವರ್ಷನ್ಯಾಗನ, ಆರು ವರ್ಷ ಇದ್ದಿದ್ ಮೂರ್ ವರ್ಷನ್ಯಾಗ ನಿಮ್ಗೆ ಎರಡ್ ಸಾವಿರ ಹದಿನೆಂಟರಾಗ ಒಳ ಹಾಕೊಂತಾರ ಬಿಜೆಪಿ ಆಗ. ಹಾಕೊಂಡ ನಂತರ ನೀವು ಮತ್ತ ಮುಗ ಇದು ಹದಿನೆಂಟರಾಗ ಬಿಜೆಪಿ, ಹದಿನೆಂಟರಿಂದ ಈಗ ನೀ ಅಪ್ ಟು ಈಗಿನ ತನ ನೀವು ಬಿಜೆಪಿ ಆಗಿದ್ದೀರಿ. ಬರೀ ಇದು ಏನೈತಲ್ಲ ಇಂಥವ ಮಾತಾಡ್ಕೊಂತ ಹಿಂದೂ ಮುಸ್ಲಿಂ ಜಗಳ ಹಚ್ಕೊಂತ ಅಲ್ಲಿ ಜಗಳ ಹಚ್ಚಿದೆ, ಇದು ಕೋಮ ಸ್ವಾರಸ್ಯ ಕೆಲಸ, ಅದು ಕೋಮುವಾದಿತನ ಮಾತಾಡೋದು ಇದಾತ. ಇದು ಎರಡ್ ಸಾವಿರದ ಹತ್ತರಿಂದ ಹದಿಮೂರು ತನ ಜೆ ಡಿ ಎಸ್ನಾಗ ಇದ್ರಲ್ಲಿ ನೀವು ಅವಾಗ ಅವಾಗ ನೀವು ಟಿಪ್ಪು ಜಯಂತಿ ಆಚ ಆಚರಣೆ ಮಾಡ್ಲಿಲ್ಲ. ಅವಾಗ ಟಿಪ್ಪುವಿನ ಕಿರೀಟವನ್ನು ನೀವು ತಲೆ ಮ್ಯಾಗ ಇಟ್ಕೊಲಿಲ್ಲನ? ಅವಾಗ ಖಡ್ಗ ಹಿಡಿಲಿಲ್ಲ. ಆ ಮುಸ್ಲಿಮರ ಹಬ್ಬಗಳಲ್ಲಿ ಮುಸ್ಲಿಮರ ಟೊಪಿಗೆ ಹಾಕೊಂಡು ಬಿರಿಯಾನಿ ತಿಂದಿದ್ದು ಮರ್ತಿರನ? ಏನ್ ಯತ್ನಾಳ್ ಅವ್ರ ಇರೋದು? ಹಿಂಗ್ಯಾಕ್ ಮಾಡಕ್ ಕುಂತೀರಿ? ಕರ್ನಾಟಕದಲ್ಲಿ ಶಾಂತಿಯನ್ನು ಬಯಸಾಕ್ ಕುಂತೀವಿ ನಾವು. ನಿಮ್ಮ ಬಚ್ಚಲ ಬಾಯಿಲಿಂತ ಬರುವಂತಹ ಶಬ್ದಗಳು ನಿಮ್ಕಿಂತ ದುಪ್ಪಟ್ಟು ಬರ್ತಾವ, ಆದ್ರೆ ನಮ್ಮ ಸಂಸ್ಕೃತಿ ಅದು ನಮಗ್ ಕರ್ಸ ಕಲ್ಸಲ್ಲ. ನಾವು ಇಷ್ಟಾದ್ರೂ ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಹೇಳಕ್ ಕುಂತೀವಿ. ಅದು ಎದ್ರ ಸಂಬಂಧ? ನಿಮ್ಮ ಶಾ ನೀವೇನ್ ಶಾಸಕರ ಅದಿರಲ್ಲ, ಆ ಶಾಸಕತ್ವಕ್ಕ ಮರ್ಯಾದೆ ಐತಿರಿ, ನಿಮ್ಗ್ ಮರ್ಯಾದೆ ಅಲ್ಲದ. ಇದನ್ನ ಹೇಳಬೇಕಂತ ನಾ ಇಷ್ಟಪಡ್ತೀನಿ ನಾನು ನಿಮ್ಗೆ. ಇನ್ನೊಂದು, ನೀವು ಟಿಪ್ಪು ಅವರಿಗೆ ಕೋಮುವಾದಿ ಅಂತೀರಿ, ಗುಡಿ ಕೆಡದ, ಹಿಂದೂಗಳನ್ನು ಕೊಂದ. ಶೃಂಗೇರಿಗೆ ಯಾವಾಗಾರ ಹೋಗಿರ ನೀವು? ಒಂದ್ಸಲ ಶೃಂಗೇರಿಗೆ ಹೋಗ್ರಿ, ಬೆಳಿಗ್ಗೆ ನಶಿನ್ಯಾಗ ಐದೂವರೆಗೆ ಹೋಗ್ರಿ. ಹೋದ ತಕ್ಷಣ ಏಳು ಎಂಟು ಗಂಟೆಗೆ ಹೋಗ್ಬೇಡ್ರಿ, ಐದೂವರೆಗೆ ಹೋಗ್ರಿ. ಫಸ್ಟ್ ಪೂಜೆ ಪೂಜಾರಿ ಕೇಳ್ರಿ, ಮತ್ತ ನಮ್ಮಂದರ್ ಯಾರು ಕೇಳ್ಬೇಡ್ರಿ. ಪೂಜಾರಿಗೆ ಹೋಗಿ ಇಲ್ಲಿ ಸಲಾಮ್ ಆರತಿ ಅಂತ ಆಗುತ್ತಲ್ಲ, ಇದು ಯಾರ ಹೆಸರಿನಾಗ ಆಗತ್ತಪ್ಪ ಅಂತ ಆ ಪೂಜಾರಿ ಕೇಳ್ರಿ. ಅವ ಹೇಳ್ತಾನ ಇದು ಟಿಪ್ಪುವಿನ ಆರತಿ ಅಂತ ಹೇಳಿ. ಯಾಕಂದ್ರ ಶ್ರೀರಂಗಪ್ಪ ಇದು ಶೃಂಗೇರಿಯ ಅದರ ಜೀರ್ಣೋದ್ಧಾರ ಮಾಡಿದವರು ಟಿಪ್ಪು ಹಜರತ್ ಟಿಪ್ಪು ಸುಲ್ತಾನ್. ಇದನ್ನ ಅರ್ಥಕೋಬೇಕು ನೀವು. ಈ ಸತ್ಯ ಐತಿದು. ಅಲ್ಲಿರುವಂತ ಸ್ತಂಭಗಳು ಹೇಳ್ತಾವ ಟಿಪ್ಪು ಏನಂತ ಹೇಳಿ. ನೀವ್ ಹೇಳ್ತೀರಿ ಟಿಪ್ಪು ಒಂದ್ ವಿಡಿಯೋನ, ಇನ್ನೊಂದ್ ವಿಡಿಯೋನ ಕೇಳಿದ್ನ ನಿಮ್ದು ಟಿಪ್ಪು ಮೊಘಲ್ರ ಅಂತ ಹೇಳಿ. ನೀವು ಎಲ್ಲಾರ ಹೋಗದಾಗ ಬೆಂಗಳೂರು ಹೇಳ್ತೀರಿ ನೀವು, ಏರ್ಪೋರ್ಟ್ ಮಗ್ಲ ದೇವನಹಳ್ಳಿ ಅಂತ ಐತಿ, ಅದು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ರವರದು ಜನ್ಮಸ್ಥಳ. ಅವರು ಪಕ್ಕಾ ಕನ್ನಡಿಗ. ಅದಕ್ಕೋಸ್ಕರ ನಾವು ಕರ್ನಾಟಕದಲ್ಲಿ ಟಿಪ್ಪು ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಯಾರು ಅವ್ರೇನ್ ಮರಾಠಿ ಮಹಾರಾಷ್ಟ್ರನಾಗ ಹುಟ್ಟಿಲ್ಲ, ಯು ಪಿನಾಗ ಹುಟ್ಟಿಲ್ಲ, ಕರ್ನಾಟಕನಾಗ ಹುಟ್ಟ್ಯಾರ. ಕರ್ನಾಟಕನಾಗ ಅವ್ರ ಜಯಂತಿ ಮಾಡ್ತೀವಿ, ನಮ್ಗೆ ಹಕ್ಕ ಐತದ ಅವ್ರ ಜಯಂತಿ ಮಾಡೋದ, ಯಾಕಂದ್ರ ಅವ್ರ ಕನ್ನಡಿಗರ. ಇನ್ನೊಂದು ನಿಮ್ಗೆ ಏನ್ ಹೇಳ್ಬೇಕಂತಂದ್ರ ಯತ್ನಾಳ್ ಅವ್ರ, ನಿಮ್ಗ ನಾಸಾ ಅಂತ ಗೊತ್ತೈತನ? Rocket science in Washington U S ಎನ್ಯಾಗ ಐತದ. ಹೆಂಗ ನಮ್ಮಲ್ಲಿ ಇಸ್ರೋ ಐತಿ, ಅದ್ರ ಬಗ್ಗೆ ನಾಲೆಜ್ ಐತಿ ಇಲ್ಲ ಗೊತ್ತಿಲ್ಲ ನಮಗ ನಿಮಗ. ಅದು ರಾಕೆಟ್ ಉಡಾವಣೆ ಮಾಡ್ತಾರ ಅವ್ರು. ಅಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ರವರು ಯುದ್ಧ ಮಾಡುವಂತ ಫೋಟೋನ ಹಾಕೊಂಡಾರ ಅವ್ರು. ಎದಕ್ಕಂದ್ರ ಜಗತ್ತಿನಲ್ಲಿ ಯುದ್ಧದಲ್ಲಿ ಪ್ರಪ್ರಥಮ ಬಾರಿಗೆ ರಾಕೆಟ್ ಲಿಂತ್ರ ಯುದ್ಧ ಮಾಡಿದಂತ ಪ್ರಥಮ ವ್ಯಕ್ತಿ ಹಜರತ್ ಟಿಪ್ಪು ಸುಲ್ತಾನ್. ಇದನ್ನ ಒಪ್ಕೋರಿ, ಯಾಕೆ ಒಪ್ಕೊಳಂಗಿಲ್ಲ ನೀವು? ಅವ್ರು ಮುಸಲ್ಮಾನರನ್ನ ಕಾರಣಕ್ಕೆ ನೀವು ಅವ್ರನ್ನ ದ್ವೇಷ ದ್ವೇಷ ಮಾಡ್ಬೇಕಂತ ಮಾಡ್ರಿ. ನೋಡ್ರಿ ಯತ್ನಾಳ್ ಅವ್ರ, ಕರ್ನಾಟಕದ ಇದು ಇದೇನು ಬಿಹಾರ ಅಲ್ಲ, ನಿಮ್ಮ ಯು ಪಿ ಅಲ್ಲ, ಇದು ಯಾವುದು ಇಲ್ಲಿ ನಿಮ್ಮ ಆಟ ನಡೆಯಂಗಿಲ್ಲ ಇಲ್ಲಿ. ಈ ಈ ಸಲ ಈ ಕರ್ನಾಟಕದ ಜನತೆ ನಿಮ್ಗ ನಿಮ್ ಪಕ್ಷಕ್ಕ ತೋರ್ಸೈತಿ. ಹಾ, ನಿಮ್ ಪಕ್ಷಕ್ಕ ಈ ಸಲ ತಕ್ಕ ಪಾಠ ಕಲ್ಸೈತಿ ಕರ್ನಾಟಕದ ಜನತೆ. ಮುಂದ ಎಲ್ಲಿ ಮತ್ತ ಮುಖ ಮುಚ್ಕೊಂಡ್ ಅಡ್ಡಾಡ್ದಾಗ ಆಗತ್ ನೀವು. ಲಾಸ್ಟ್ ಟೈಮ್ ನೀವು ಇಲ್ಕಲ್ಲಿಗೂ ಬಂದ್ ಹೋಗಿರಿ, ಅವಾಗ ಏನಾಗೈತಿ ನಿಮ್ ಜೋಡಿ ನಿಮ್ಗೆ ಗೊತ್ತಿರ್ಬೇಕದ. ಹಾ, ಮತ್ತ ಈಗ ಅದ್ರ ಬಿಟ್ಟು ಈಗ ನಮ್ಮ ಶಾಸಕರ ಬಗ್ಗೆನೂ ನೀವು ಮಾತಾಡಿರಿ.
ನಮಸ್ಕಾರ, ಅಸ್ಸಲಾಂ ಅಲೈಕುಂ. ನಾನು ಅಮನ್ ವೆಲ್ಫೇರ್ ಅಸೋಸಿಯೇಷನ್ ಸದಸ್ಯನಾಗಿ ನಾನು ನಿಜಾಮ್ ಬಾಲ್ಚೇಡಿ ಮಾತಾಡ್ತಿದ್ದೀನಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮೊನ್ನೆ ನಡೆದಂತ ಮುಧೋಳದಲ್ಲಿ ಗಣೇಶ್ ವಿಸರ್ಜನೆ ಸಮಯದಲ್ಲಿ ಇವರು ನಮ್ಮ ಹಜರತ್ ರೆಹಮತುಲ್ಲಾ ಅಲಿ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಬಹಳ ಅವರ ನಾಲಿಗೆಯನ್ನು ಬಹಳ ಹರಿಬಿಟ್ಟಿದ್ದಾರೆ ಇವರು. ನಾವು ಎಷ್ಟು ದಿನ ನೀವು ವಯಸ್ಸಿನಲ್ಲಿ ದೊಡ್ಡರಿದ್ದೀರಿ, ನಿಮ್ಮಂತ ಮಾತುಗಳನ್ನು ನಾವು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವಯಸ್ಸಿನವರು ಮಾತಾಡ್ಬೇಕು. ನಿಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತ ಕರೆಯಲ್ಲ, ಬಚ್ಚಲಬಾಯಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ಕರಿತೀನಿ ನಾನು. ಯಾಕಂದ್ರ ನೀವು ಬರೀ ಎಲ್ಲಿ ಹೊಕ್ಕಿರಿ ಅಲ್ಲಿ ಜಗಳ, ಹಿಂದೂ ಮುಸ್ಲಿಂ ಜಗಳ ಹಚ್ಚಿಟ್ಟು ಬರೋದೇ ಮಾಡಿ ಬರಂತ ನಿಮ್ ಕೆಲ್ಸ. ಅದರಲ್ಲಿ ಮತ್ ಮೊನ್ನೆ ಓಪನ್ ಸ್ಟೇಜ್ ನಲ್ಲಿ ಹೇಳ್ತೀರಿ ನೀವು, ನನ್ನ ಮೇಲೆ ಮೂವತ್ತೈದು ಮೂವತ್ತಾರು ಎಫ್ I ಆರ್ಗಳಿದಾರಿ, ಇನ್ನ ಎಷ್ಟಾಗ್ತೀರಿ ಹಾಕಂತ ಹೇಳ್ತೀರಿ ನೀವು. ಅಲ್ಲಿದ್ದಂತ ಅಧಿಕಾರಿಗಳಿಗೂ ಸಮೇತ ಮರ್ಯಾದೆ ಕೊಡಲ್ಲ ನೀವು. ಅಂದ್ರೆ ನೀವು ಯಾವ ಲೆಕ್ಕಕ್ಕ ನೀವು ನಮ್ ಕೈಲಿ ಏನೋ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಿ. ನೀವು ನಾ ನೀವು ನಾವೇನ್ ಹೇಡಿಗಳಂತ ತಿಳ್ಕೊಂಡಿದ್ದೀರಿ ನೀವು. ನಾವ್ ಯಾವ ಕಾರಣಕ್ಕೆ ಸುಮ್ ಕುಂದ್ರಾಕತ್ತೀವಿ? ನೀವು ಈ ನಾಲಿಗೆಯನ್ನ ಹರಿಬಿಟ್ಟಿದಿರಲ್ಲ, ಇದಕ್ ನೀವು ಕ್ಷಮಾಪಣೆ ಕೇಳ್ಬೇಕು. ನಮ್ಮ ಕೈಲಿ ಏನೋ ಆಗಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಿ. ನೀವು ಇದೇ ತರ ಮುಂದಿನ ದಿನಮಾನಗಳಲ್ಲಿ ನಾಲಿಗೆಯನ್ನ ಹರಿಬಿಟ್ರೆ ನೀವು ಪಾಪದ ಕೂಡ ತುಂಬಾ ತಂತಾರಲ್ಲ, ಆ ತರ ನಿಮಗಾಗಿ ನಿಮ್ಮ ನಿಮ್ದು ಇದು ನೀವ ಅನುಭವಿಸ್ತೀರಿ. ಇದು ಮಾತ್ರ ಕರೆ. ನೀವು ಬಿಜೆಪಿ ಪಕ್ಷದಾಗ ಇದೀರಿ. ನಿಮ್ ಬಿಜೆಪಿ ಪಕ್ಷದಾಗ ಇದ್ದಂತವ್ರಿಗೆ ನಿಮ್ಗ ನಿಮ್ಮ ನಿಮ್ಗಿಂತ ವಯಸ್ಸಿನಾಗ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪನವ್ರಿಗೆ ನೀವು ಮರ್ಯಾದೆ ಕೊಡಲ್ಲ. ಫಸ್ಟ್ ನಿಮ್ಮಲ್ಲೇನ ನಿಯತ್ತಿಲ್ಲ. ಆದ್ರೆ ನಮ್ಮ ನಮ್ಮ ಇಲ್ಕಲ್ಲಾಗ ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಸ್ಟ್ರೈಕ್ ಮಾಡ್ತಾ ಹೋಗಿದ ನಿಮ್ ಫೋಟೋಗೆ ನಾಯಿ ಫೋಟೋ ಅಂಟಿಸಿದ್ರು ಅವರು. ನಾಯಿ ಫೋಟೋ ಅಂಟಿಸಿದಾಗ ನಾಯಿಗರ ನಿಯತ್ತಿರ್ತ, ಆದ್ರ ಆ- ಆ ನಿಯತ್ತು ನಿಮಗಿಲ್ಲ. ಫಸ್ಟ್ ನಿಮ್ಮಲ್ಲೇ ನೀವು ಸುದ್ದಿಲ್ಲ, ಅದು ನೀವು ಸುದ್ದಿರೋದು ಕಲೀರಿ.
ನೋಡ್ರಿ ಯತ್ನಾಳ್ ಅವರ, ಕರ್ನಾಟಕದ ಇದು ಇದೇನು ಬಿಹಾರ ಅಲ್ಲ, ನಿಮ್ಮ ಯು ಪಿ ಅಲ್ಲ, ಇದು ಯಾವುದು ಇಲ್ಲಿ ನಿಮ್ಮ ಆಟ ನಡೆಯಂಗಿಲ್ಲ ಇಲ್ಲಿ. ಈ ಈ ಸಲ ಈ ಕರ್ನಾಟಕದ ಜನತೆ ನಿಮ್ಗ ನಿಮ್ ಪಕ್ಷಕ್ಕ ತೋರ್ಸೈತಿ. ಹಾ, ನಿಮ್ ಪಕ್ಷಕ್ಕ ಈ ಸಲ ತಕ್ಕ ಪಾಠ ಕಲ್ಸೈತಿ ಕರ್ನಾಟಕದ ಜನತೆ. ಮುಂದ ಎಲ್ಲಿ ಮತ್ತ ಮುಖ ಮುಚ್ಕೊಂಡ್ ಅಡ್ಡಾಡ್ದಾಗ ಆದಂಗ ಆಗತ್ ನೀವು. ಲಾಸ್ಟ್ ಟೈಮ್ ನೀವು ಇಲ್ಕಲ್ಲಿಗೂ ಬಂದ್ ಹೋಗಿರಿ, ಅವಾಗ ಏನಾಗೈತಿ ನಿಮ್ ಜೋಡಿ ನಿಮ್ಗೆ ಗೊತ್ತಿರ್ಬೇಕದ. ಹಾ, ಮತ್ತ ಈಗ ಅದ್ರ ಬಿಟ್ಟು ಈಗ ನಮ್ಮ ಶಾಸಕರ ಬಗ್ಗೆನೂ ನೀವು ಮಾತಾಡಿರಿ. ಆ ಅದ್ರ ಬಗ್ಗೆ ಈಗ ಏನಂತದಲ್ಲ, ಈಗ ನಾ ನಮ್ ಟಿಪ್ಪು ಸುಲ್ತಾನ್ರ ಬಗ್ಗೆ ನಾ ಮಾತಾಡಿದೆ, ಅದು ನಮ್ದೇ ಇದೆ ಅದ. ಈಗ ಏನೈತಲ್ಲ, ಅದ್ ನಮ್ಮ ಶಾಸಕರ ಬಗ್ಗೆ ಮತ್ತ ನೀವು ನಿನ್ನೆ ಮಾತಾಡಿರಿ, ಅದೇನೈತಿ ನಾ ಅದ್ರ ಬಗ್ಗೆ ನಮ್ಮ ಗೌರವಾಧ್ಯಕ್ಷರು ಮಶಾಕ್ ಬೇಗ್ ಅವ್ರು ಮಾತಾಡ್ತಾರ.
ಈಗ ತಾನೇ ನಮ್ಮ ನಾಸೀರ್ ಅಹ್ಮದ್ ಹಣಿಗೆಯವರು ಹೇಳ್ದಂತೆ ಯತ್ನಾಳ್ರವರಿಗೆ ಯಾವುದೇ ನೈತಿಕತೆ ಇಲ್ಲ ಮಾತಾಡ್ಲಿಕ್ಕೆ. ತಮ್ಮ ಪಕ್ಷದಿಂದ ಎರಡು ಸಲ ಉಚ್ಚಾಟನೆ ಆದಂತಹ ಶಾಸಕರು ಮತ್ತು ಒಂದು ಸಮಯದಲ್ಲಿ ಮುಸಲ್ಮಾನರ ಟೋಪಿ ತಾವು ಧರಿಸೋದ್ರಿಂದ ಯಾವುದೇ ಸಮಸ್ಯೆ ಇವರಿಗಿದ್ದಿಲ್ಲ, ಅವ್ರ ಜೊತೆ ಬಿರಿಯಾನಿ ತಿನ್ನೋದ್ರಿಂದ ಯಾವುದೇ ಸಮಸ್ಯೆ ಇವರಿಗಿರ್ಲಿಲ್ಲ. ಟಿಪ್ಪು ಜಯಂತಿ ಆಚರಣೆ ಮಾಡಿದಾಗ ಇವರು ಹೌದು, ಅವಾಗ ಇವ್ರಿಗೆ ಯಾವುದೇ ಸಮಸ್ಯೆ ಆಗ್ಲಿಲ್ಲ. ಯಾವಾಗ ಇವರು ಬಿಜೆಪಿ ಪಕ್ಷಕ್ಕೆ ಬಂದ್ರು, ಈ ಸಲ ಎಂ ಎಲ್ ಎ ಆದ್ರು, ಈಗೆಲ್ಲ ಇವ್ರಿಗೇನ ಸಡನ್ ಆಗಿ ಟಿಪ್ಪು ಸುಲ್ತಾನ್ ಅವರು ಕೋಮುವಾದಿ, ಅವರು ಹಿಂದೂಗಳ ಏನು ಆ ಇದು ಮಾಡಿದವರು, ಹಿಂದೂಗಳಿಗೆ ಅಸಾಸಿನೇಷನ್ ಮಾಡಿದವರು ಅಂತ ಈಗ ನೆನಪಾಗ್ತಾ ಇದೆ ಇವರಿಗೆ. ತಾವು ಇತಿಹಾಸದ ಪುಟಗಳಲ್ಲಿ ಯಾವಾಗ ಬೇಕಾದ್ರೆ ಹೋಗಿ ನೋಡ್ಬೋದು, ಇತಿಹಾಸನ ಯಾರು ಕೂಡ ಮರೆಮಾಚಲಿಕ್ಕೆ ಆಗೋದಿಲ್ಲ. ಯತ್ನಾಳ್ರವರೇ, ಇತಿಹಾಸದ ಪುಟಗಳಲ್ಲಿ ಟಿಪ್ಪು ಅಮರರಾಗಿದ್ದಾರೆ. ಒಂದೇ ಸಮುದಾಯಕ್ಕೆ ಸೀಮಿತವಾಗಿ ಅಲ್ಲ, ಎಲ್ಲಾ ಸಮುದಾಯಗಳಿಗೆ, ಎಲ್ಲರಿಗೂ. ತಾವೊಬ್ಬ ಏನಿದ್ದೀರಿ, ತಾವು ತಮ್ಮ ದೃಷ್ಟಿಕೋನ ಹೇಗಿದೆ ಅಂದ್ರೆ, ತಾವು ಎಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗ್ತೀರಿ ಅಲ್ಲಿ ತಮ್ಮ ಬಾಯಿಗೆ ಬಂದಂತೆ ಮಾತಾಡಿ ನೀವೇನೋ ಮನೆಯೊಳಗ್ ಹೋಗಿ ಎ ಸಿ ಒಳಗ್ ಆರಾಮಾಗಿ ಮಲ್ಕೊಳ್ತೀರಿ ಬಲ್ಲಿ, ಬಟ್ ಅಲ್ಲಿ ಇರಂತಹ ಆ ಅಮಾಯಕ ಹಿಂದೂ ಮುಸಲ್ಮಾನರ ಮಧ್ಯೆ ಏನು ಗಲಭೆಗಳಾಗ್ತಾವೋ, ಅವರಿಂದ ಯಾವ ಏನು ಸಮಸ್ಯೆಗಳಾಗ್ತಾವೋ ಅದರ ಅರಿವು ತಮಗಿಲ್ಲ. ತಾವು ಹೇಳದಷ್ಟೇ ಕಲ್ತಿದ್ದೀರಿ, ಅದು ಸತ್ಯಕ್ಕೆ ಸಮೀಪವಾದದಲ್ಲ, ಎಲ್ಲಾ ಸುಳ್ಳು. ನೀವ್ ಏನ್ ಮಾತಾಡ್ತೀರ ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಸುಳ್ಳು ಮಾತಾಡ್ತೀರಾ ನೀವು. ನಿಮಗೆ ಅದರ ಅರಿವು ಇಲ್ಲ. ನಿಮಗೆ ತಾವೊಬ್ಬ ಶಾಸಕರು ಅನ್ನುವಂತಹ ಜವಾಬ್ದಾರಿ ಅಥವಾ ಸ್ಥಾನದಲ್ಲಿ ಇದ್ದೀರನ್ನೋಂತಹ ಅರಿವು ಕೂಡ ತಮಗಿಲ್ಲ. ಮೊನ್ನೆ ತಾನೇ ನೀವು ಇದೇ ತರ ನಮ್ಮ ಹುನೂನ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ ವಿಜಯಾನಂದ ಕಾಶಪ್ಪನವರ ಬಗ್ಗೆ ಕೂಡ ಆ ನಾಲಿಗೆಯನ್ನು ಹರಿಬಿಟ್ಟಿದ್ದೀರಿ. ಅವರು ನಮ್ಮ ಹುನೂನ್ ಮತಕ್ಷೇತ್ರದ ಹೆಮ್ಮೆಯ ನಾಯಕ, ಉತ್ತರ ಕರ್ನಾಟಕದ ಹುಲಿ, ನೇರ ದಿಟ್ಟ ನಿರಂತರ ಹೆಜ್ಜೆ ಇಡುವಂತಹ ಏಕೈಕ ನಾಯಕ. ಅವರು ಯಾವತ್ತೂ ಇನ್ನೊಂದು ಕೌಮಿಗೆ ಬೈದು, ಒಂದು ಸಮುದಾಯಕ್ಕೆ ಬೈದು ನಾಯಕರಾದವರಲ್ಲ. ಎಲ್ಲಾ ಜಾತಿ, ಧರ್ಮ, ಮತ, ಪಂಥಗಳನ್ನು ಜೊತೆಗೂಡಿಸಿಕೊಂಡು ಎಲ್ಲರನ್ನೂ ಸರಿ ಸಮನಾಗಿ ನೋಡಿಕೊಂಡು ನಾಯಕರಾಗಿರುವಂತಹವರು. ಅವರಿ ಅವರ ಬಗ್ಗೆ ಮಾತಾಡುವಂತಹ ಯಾವುದೇ ನೈತಿಕತೆ ತಮಗಿಲ್ಲ. ಹುನಗುಂದ ಮತಕ್ಷೇತ್ರದಲ್ಲಿ ಅವರ ಏನು ವರ್ಚಸ್ಸಿದೆ, ಅವರ ಏನು ಪ್ರಭಾವವಿದೆ ಅನ್ನೋದು ತಮಗೆ ಗೊತ್ತಿರ್ತದ. ಅವರು ಜನಪ್ರಿಯ ಶಾಸಕರು ಮತ್ತು ಎಲ್ಲರ ನಮ್ಮೆಲ್ಲರ ಹೆಮ್ಮೆಯ ಶಾಸಕರು. ಪ್ರತಿಯೊಬ್ಬರಿಗೂ ಅವರು ಹೆಮ್ಮೆಯ ಶಾಸಕರು. ಯಾಕಂದ್ರೆ ಅವ್ರು ಯಾವುದೇ ಒಂದು ಸಮುದಾಯದ ಓಟಿನಿಂದ ಗೆದ್ದು ಬಂದಿಲ್ಲ. ಸ್ವಾಮಿ, ತಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿರಬಹುದು, ಅವರು ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತಗರ ಮತಗಳ ಅಂತರದಿಂದ ಗೆದ್ದು ಬಂದಿದ್ದಾರೆ. ಅದು ಯಾವುದೇ ಒಂದು ಸಮುದಾಯದ ಓಟಲ್ಲ, ಎಲ್ಲಾ ಸಮುದಾಯದವರು ಒಗ್ಗಟ್ಟಿನಿಂದ ಓಟ್ ಹಾಕಿ ಗೆಲ್ಲಿಸಿರುವಂತಹ ನಾಯಕ ನಮ್ಮ ಸನ್ಮಾನ್ಯ ಶ್ರೀ ವಿಜಯಾನಂದ್ ಕಾಶಪ್ಪನವ್ರ ಸಾಹೇಬರು. ತಮಗೆ ಇನ್ನೊಂದು ಹೇಳ್ತೀನಿ, ತಾವು ನಮ್ಮ ಮುಷ್ರಿಫ್ ಮಾಮು ಅವರ ವಿರುದ್ಧ ಎಷ್ಟು ಮತಗಳಿಂದ ಗೆದ್ದಿದ್ದೀರಿ?
ಕೇವಲ ಎಂಟು ಸಾವಿರ ಮತಗಳ ಅಂತರದಿಂದ ತಾವು ಗೆದ್ದಿದ್ದೀರಿ. ಮುಂದಿನ ಸಲ ತಮಗೆ ಆ ಚಾನ್ಸ್ ಕೂಡ ಸಿಗುದಿಲ್ಲ ಅಂತ ನನಗನ್ನಿಸ್ತದ. ಯಾಕಂದ್ರ ಯಾವ ಪ್ರಗತಿ ಉನ್ನತಿಯ ಬಗ್ಗೆ ಮಾತಾಡುವಂತಹ ಅಂತೂ ನಿಮ್ದು ಒಂದು ಭಾಷಣ ಇಲ್ಲ. ನಿಮ್ಮ ಭಾಷಣದೊಳಗೆ ಏನಿರ್ತದ? ಒಂದು ಪಾಕಿಸ್ತಾನ್ ಇರ್ತದ, ಒಂದು ಹಿಂದೂ ಮುಸ್ಲಿಂ ಇರ್ತದ, ಇಲ್ಲ ಔರಂಗಜೇಬ್ ಇರ್ತಾರ, ಇಲ್ಲ ಟಿಪ್ಪು ಸುಲ್ತಾನ್ ಅವ್ರು ಇರ್ತಾರ. ಇದನ್ನು ಬಿಟ್ಟು ಪ್ರಗತಿಯ ಬಗ್ಗೆ, ಉನ್ನತಿಯ ಬಗ್ಗೆ ನೀವು ರಾಜ್ಯದ ಯಾವ ಕಾಳಜಿ ತಮಗಿದೆ? ನಮ್ಮ ಶಾಸಕರ, ನಮ್ಮ ಹೆಮ್ಮೆಯ ಶಾಸಕರು ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರು, ಸನ್ಮಾನ್ಯ ಶಾಸಕರ ಬಗ್ಗೆ ತಾವು ಮಾತಾಡ್ಲಿಕ್ಕೆ ತಮಗೆ ಯಾವುದೇ ನೈತಿಕತೆ ಇಲ್ಲ. ತಾವು ಎಂಟು ಸಾವಿರ ಎಂಟು ಸಾವಿರ ಮತಗಳ ಅಂತರದಿಂದ ಎಪ್ಪೋ ಯವ್ವೋ ಅಂತ ಗೆದ್ದು ಬಂದಿದ್ದೀರಿ ಈ ಸಲ. ಮುಂದಿನ ಸಲ ತಮ್ಗೆ ಆ ಚಾನ್ಸ್ ಕೂಡ ಅಲ್ಲಿಯ ಜನತೆ ಕೊಡ್ಲಿಕ್ಕಿಲ್ಲ. ಯಾಕಂದ್ರೆ ಹಿಂದೂ ಮುಸ್ಲಿಂ ಯಾರು ಕೂಡ, ಯಾವುದೇ ಸಮುದಾಯದವರು, ಯಾವ ಧರ್ಮದವರು ಕೂಡ ನಿಮ್ಮ ಇದನ್ನ ಇಷ್ಟಪಡಲ್ಲ. ಜಾತ್ಯತೀತ ನಾಯಕ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರು ಜಾತ್ಯತೀತ ನಾಯಕರು.
ಅವರ ತಂದೆ ಹಾದಿಯಲ್ಲಿ
ಇದು ನಮ್ಮ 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 ತಾಲೂಕಿನ ಪ್ರತಿಯೊಬ್ಬರಿಗೂ ಗೊತ್ತು, ಕರ್ನಾಟಕದ ಜನತೆಗೂ ಕೂಡ ಗೊತ್ತು.
ಅವರ ತಂದೆಯವರು
ಅವರ ತಂದೆಯವರ ಕಾಲದಿಂದನೂ ಸನ್ಮಾನ್ಯ ಶ್ರೀ ಲಿಂಗೈಕ್ಯ ಆ ಶಿವಶಂಕರಪ್ಪ ಕಾಶಪ್ಪನವರ ಸಾಹೇಬರು ಅವರ ಕಾಲದಿಂದಲೂ ಕೂಡ ಅವರು ಜಾತ್ಯತೀತ ನಾಯಕರು.
ಶಿವಶಂಕರಪ್ಪ.
ಅವರ ಅವರ ಹೆಜ್ಜೆಯಂತೆ ಹೆಜ್ಜೆ ಹಾಕುತ್ತಾ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರ ಸಾಹೇಬರು ಕೂಡ ಅದೇ ರೀತಿಯಲ್ಲಿ ಜಾತ್ಯತೀತತೆಯಿಂದ ಎಲ್ಲಾ ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ಎಲ್ಲಾ ಸಮುದಾಯದವರಿಗೆ ಕೂಡ ಅವರು ಯಾವಾಗಲೂ ಯಾವ ಸಮುದಾಯಕ್ಕೂ ಬೈದು ದೊಡ್ಡವರಾದವರಲ್ಲ, ಎಲ್ಲರನ್ನು ಕೂಡಿಸಿಕೊಂಡು ಕರೆದುಕೊಂಡು ಚೆನ್ನ ಜೊತೆಗೆ ತಗೊಂಡು ಹೋಗುವಂತವರು. ಆಮೇಲೆ ಯಾವುದೇ ಯಾವುದೇ ಸಮುದಾಯಕ್ಕೆ ಏನೇ ತೊಂದರೆ ಇದ್ರು ಕೂಡ ಅರ್ಧ ರಾತ್ರಿ ಬಂದು ನಿಲ್ಲುವವರು ಅವರು. ನೀವ್ ಹೇಳ್ತೀರಿ ಮುಸಲ್ಮಾನ್ ಅವರಿಗೆ ಮುಂದೆ ಟಿಪ್ಪು ಹುಟ್ಟಿದವ್ರು ಅಷ್ಟೇ ಮತ ಹಾಕ್ತಾರೆ ಅಂತ ಹೇಳಿ. ಸ್ವಾಮಿ, ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಅಂತರದಿಂದ ಗೆಲ್ಬೇಕಂದ್ರೆ ಒಬ್ಬ ಒಬ್ರೇ ಒಬ್ರೇ ಒಂದ ಸಮುದಾಯದವ್ರು ಹಾಕರಿಂದ ಗೆಲ್ಲಕ್ ಸಾಧ್ಯ ಇಲ್ಲ.
ತ್ರಿಕೋನ ಪೈಪೋಟಿ.
ಎಲ್ಲಾ ಸಮುದಾಯದವರು ಪ್ರೀತಿ ವಿಶ್ವಾಸದಿಂದ ಅವರು ಅರ್ಹರು ಅಂತ ಹೇಳಿ ಅವರಿಗೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಅವರು ನಮ್ಮ ಹೆಮ್ಮೆಯ ಶಾಸಕರು. ನೀವು ಇನ್ನೊಂದು ಮಾತು ನಿಮಗೆ ಹೇಳ್ತೇನೆ, ಅವರ ಬಗ್ಗೆ ಆಗಲಿ ನೀವು ಇನ್ನೊಂದು ಸಲ ಏನಾರ ತಮ್ಮ ನಾಲಿಗೆ ಹರಿಬಿಟ್ರೆ ಮುಂದೆ ನಮಗೂ ಕೂಡ ನಿಮ್ಮ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ಬಹಳ ಚೆನ್ನಾಗಿ ಬರ್ತದ. ಏನು ಈಗ ಇದನ್ನಾದ್ರೆ ನಮ್ಮ ಸಂಸ್ಕೃತಿ ನಮ್ಮ ಸಭ್ಯತೆ ನಮಗೆ ತಡೀತದ ಇಲ್ಲಿ ಮಾತಾಡ್ಲಿಕ್ಕೆ ನಿಮ್ಮ ಭಾಷೆಯೊಳಗ. ಬಟ್ ಇನ್ನೊಂದ್ಸಲ ನೀವೇನಾದ್ರೂ ನಾಲಿಗೆ ಹರಿಬಿಟ್ರ ನಿಮ್ಮ ಭಾಷೆಯೊಳಗೆ ನಿಮ್ಗೆ ಉತ್ತರ ಕೊಡ್ಲಿಕ್ಕೂ ಕೂಡ ನಾವು ರೆಡಿ ಇದ್ದೇವೆ.